Hi friends, welcome back to my channel. So ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಇನ್ಫಾರ್ಮೇಷನ್ನು, ತುಂಬ ಮೋಟಿವೇಶನು, ತುಂಬ ಹೆಲ್ಪ್ಫುಲ್ ವೀಡಿಯೋಸ್ ನಿಮಗೆ ನಾನು ಈ ನಡುವೆ ಹಾಕ್ತಾಯಿದ್ದೀನಿ. ಬಟ್ ಈ ವಿಡಿಯೋದಲ್ಲಿ ಎಲ್ಲನೂ ಸೇರಿ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನೀಗ ಫಸ್ಟುದೇ ಸ್ಟಾರ್ಟಿಂಗಲ್ಲೇ ತೋರಿಸ್ತಾ ಇರೋದು ಬಂದು ಇದು ಆ್ಯಂಟಿ ಡ್ಯಾಂಡ್ರಫ್ ಶ್ಯಾಂಪು. ಇದು ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಮೆಡಿಕಲ್ ಶಾಂಪಲ್ಲೂ ಸಿಗುತ್ತೆ. ಸೊ ಇದನ್ನು ನೀವು ಮುನ್ನೂರೈವತ್ತು ರೂಪಾಯಿ ಕೊಟ್ಟು ತೊಗೋಬೇಕಾಗುತ್ತೆ. ರೇಟ್ ಸ್ವಲ್ಪ ಜಾಸ್ತಿನೇ. ಸೊ ಕೆಟಕೋನಜೋಲ್ ಅಂತ, ಇದನ್ನು ಸರಿಯಾಗಿ ಪ್ರೊನೌನ್ಸ್ ಮಾಡೋಕ್ಕೆ ಬರ್ತಿಲ್ಲ ನನಗೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಕೀಟೋ ಅಂತ ಪ್ರೊನೌನ್ಸ್ ಮಾಡ್ತಾರೆ, ಬಟ್ ಕೆಟೋ ಅಂತಲೂ ಪ್ರೊನೌನ್ಸ್ ಮಾಡ್ತಾರೆ. ಸೊ ಇದು ಬಂದು ಆ್ಯಂಟಿ ಡ್ಯಾಂಡ್ರಫ್ ಶ್ಯಾಂಪು, ಒಂದು ಒಳ್ಳೆ ಹೆಲ್ದಿ ಶ್ಯಾಂಪು ಇದು. ನಮಗೆ ಡ್ಯಾಂಡ್ರಫ್ ಜಾಸ್ತಿ ಇತ್ತು ಅಂತಂದರೆ ಈ ಬೇಸಿಗೆಗಂತೂ ಸಿಕ್ಕಾಪಟ್ಟೆ ಇರುತ್ತೆ ಕೆಲವ್ರಿಗೆ. ಸೊ ಅಂಥವ್ರಿಗೆ ಈ ಈ ಶ್ಯಾಂಪು ಯೂಸ್ ಆಗುತ್ತೆ. ಸೊ ಇದರಲ್ಲಿ ಡೈರೆಕ್ಷನ್ ಫಾರ್ ಯೂಸ್ ಎಲ್ಲನೂ ಇರುತ್ತೆ. ನೀವು ಬೇಕು ಅಂದರೆ ನೀವು ತೊಗೊಳ್ಳಿ. ನಾನು ಜಸ್ಟ್ ಇದೊಂದು ಇನ್ಫಾರ್ಮೇಷನ್ ಪರ್ಪಸ್ಗೋಸ್ಕರ ಹಾಕ್ತಿದ್ದೀನಿ ಅಷ್ಟೆ. ಯಾವುದೇ ಪ್ರೊಮೋಷನ್ ಮತ್ತು ರೆಕಮೆಂಡೆಡ್ ವಿಡಿಯೋ ಅಲ್ಲ ಇದು. ಇದು ಜಸ್ಟ್ ನನ್ನ ಒಂದು ಒಪಿನಿಯನ್ ಅಷ್ಟು. ಚೆನ್ನಾಗಿ ಹೆಲ್ಪ್ ಆಯಿತು ನನಗೆ. ಡ್ಯಾಂಡ್ರಫ್ ಅಂತೂ ತುಂಬಾ ಕಮ್ಮಿ ಆಯಿತು. ಇದು ತಿಂಗ್ಳಿಗೆ ನಾಲ್ಕು ಸತಿ ಯೂಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ಹೋಗುತ್ತೆ ಡ್ಯಾಂಡ್ರಫು. ಹಾಗೆಯೇ ಒಂದು ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡಿಕೊಂಡೆ. ಫ್ರಿಜ್ಜು ಎಲ್ಲ ಎಳೆದ್ಬಿಟ್ಟು ಫ್ರಿಜ್ ಹಿಂದೆ ಮತ್ತು ವಾಟ್ರೆಲ್ಲ ಸೇರಿರುತ್ತಲ್ಲ ಅದೆಲ್ಲ ತೆಗೆದು, ಮತ್ತು ಎಲ್ಲ ಒಂದು ಸ್ವಲ್ಪ ಕಿಟಕಿ ಇಲ್ಲಿ ಓಪನ್ ಮಾಡಿಕೊಂಡೆ. ಯಾಕಂದರೆ ಹಿಂದಿನ ಭಾಗ ಒಂದು ಸ್ವಲ್ಪ ಬಿಸಿ ಅನ್ನಿಸ್ತಿತ್ತು ಫ್ರಿಜ್ದು, ಸ್ವಲ್ಪ ಗಾಡಿ ಗಾಳಿ ಓಡಾಟ ಇರಲಿ ಅಂತ ಹೇಳಿ ನೀಟಾಗಿ ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಕಿಟಕಿ ಹತ್ರ ಎಲ್ಲನೂ ನೀಟ್ ಮಾಡಿಬಿಟ್ಟೆ. ಒಂಥರ ನೆಮ್ಮದಿ, ಫ್ರೆಶ್ ಹೇರ್ ಬರ್ತಾ ಇರುತ್ತೆ. ಮತ್ತು ಫ್ರಿಜ್ ಕೂಡ ಒಂದು ಸ್ವಲ್ಪ ಕೂಲಾಗಿರುತ್ತೆ, ಯಾವಾಗಲೂ ಆನ್ ಆಗಿರುತ್ತಲ್ಲ ಅದಕ್ಕೋಸ್ಕರ. ಮತ್ತು ಅಮೆಝಾನಿಂದ ನನಗೆ ಗ್ರಾಸರೀಸ್ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂದಾಯಿತು. ಆ ಗ್ರಾಸರೀಸ್ ನಾನು ಬಂದು ಈ ಸಲ ಎಣ್ಣೆ ಒಂದು ಸ್ವಲ್ಪ ಎರಡು ಪಾಕೆಟ್ ತರಿಸಿದ್ದೀನಿ, ಫಾರ್ಚೂನ್ ತರಿಸ್ಕೊಂಡೆ. ಮತ್ತು ಬಂದು ಚಿಯಾ ಸೀಡ್ಸು. ಸೊ ವೆಯ್ಟ್ ಲಾಸ್ಗೆ ಮತ್ತು ಈಗ ನಮಗೆ ಕೂಲಿಂಗ್ ಆಗಿರಬೇಕಲ್ವಾ, ಸೊ ಫೈಬರ್ ಕಂಟೆಂಟ್ ಜಾಸ್ತಿ ಬೇಕು. ಹಾಗಾಗಿ ಒಂದು ಸ್ಪೂನ್ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಬೆಳಗ್ಗೆನೇ ಎದ್ದು ನೆನೆಸ್ಬಿಟ್ರೆ ಎಂಟು ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಕುಡ್ಕೋಬೋದು. ಸೊ ಟಾಟಾ ಉಪ್ಪು, ಸೊ ನನಗೆ ಲೋಕಲ್ ಅಂಗಡಿಗಳಲ್ಲಿ ಒಂದು ಸ್ವಲ್ಪ ಕಲಬೆರಕೆ ಉಪ್ಪು ಥರ ಇತ್ತು, ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರಲಿ ಅಂತ ಉಪ್ಪು ಚೆನ್ನಾಗಿರೋದು ತರಿಸ್ಕೊಂಡೆ. ಚಿಯಾ ಸೀಡ್ಸ್ ಒಂದು ಎರಡು ಪಾಕೆಟ್ ಆರ್ಡ್ರ್ ಮಾಡಿದ್ದೆ. ಆ್ಯಂಡ್ ನೆಕ್ಸ್ಟು ಮಕ್ಕಳಿಗೆ ಪಿಜ್ಜಾ ಸಾಸು, ಸೊ ಅದು ಬಂದು ಚಪಾತಿಗೆ ರೋಲ್ಗೆ ಹಾಕ್ತೀನಿ ನಾನು. ಹಾಗೆ ಬಂದು Amrut Paris Amrut brown sugar, so ಇದೊಂದು ಫಾರ್ಟಿ ಫೈವ್ ರುಪೀಸ್ ಬೀಳುತ್ತೆ ಅರ್ಧ ಕೆ ಜಿಗೆ. ಈ ಸಲ ಒಂದು ಮೂರು ಕೆ ಜಿ ಆರ್ಡ್ರ್ ಮಾಡಿದ್ದೆ ಅನಿಸುತ್ತೆ. ಸೊ ಎಲ್ಲನೂ ಎತ್ತಿಡ್ತಾ ಇದ್ದೀನಿ, ಎಲ್ಲ ನೀಟಾಗಿ ಇದನ್ನು ಪ್ಲೇಸ್ ಮಾಡಿಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡ್ಕೋಬೇಕು. ಹಾಗೆಯೇ ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು, ಭಾನುವಾರದ್ದು. ಸೊ ಭಾನುವಾರ ಬಂದು ಮನೇಲಿ ಮಕ್ಕಳಿಗೆ ಸ್ವಲ್ಪ ಕೆಲಸ ಕೊಟ್ಟೆ. ಕರ್ಬೇವಿನ ಸೊಪ್ಪು ಬಿಡಿಸಪ್ಪ ಅಂತಂದರೆ ನನ್ನ ಮಗ ನೋಡಿ ನನ್ನ ಹೆಸರೆಲ್ಲ ಹಾಕ್ಬಿಟ್ಟು ಅದ್ರಲ್ಲಿ ಹಾರ್ಟೆಲ್ಲ ಹಾಕಿಟ್ಟಿದ್ದ. ಸರಿ, ಅದನ್ನು ಹಂಗೆ ವೀಡಿಯೋ ಮಾಡ್ಕೊಂಡು ಬಂದ. ಅಡುಗೆ ಬಂದು ಇವತ್ತು ನಾನು ಕಬಾಬ್, ಚಿಕನ್ ಕಬಾಬ್ಗೆ ರೆಡಿ ಮಾಡ್ತಿದ್ದೆ. ಹಾಗೆಯೇ ಬಂದು ಒಂದು ಸ್ವಲ್ಪ ಚಿಕನ್ ಗ್ರೇವಿ, ಪೆಪ್ಪರ್ ಗ್ರೇವಿ ಸೂಪರಾಗಿತ್ತು. ನಾನು ಯಾವುದೂ ರೆಕಾರ್ಡ್ ಮಾಡಲಿಲ್ಲ. ಹಾಗೆಯೇ ಮುದ್ದೆಗಿಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟು ಚಿಕನ್ ನಾಟಿ ಕೋಳಿ ಸಾಂಬಾರು ಕೂಡ ರೆಡಿ ಆಯಿತು. ಇದೇನಪ್ಪ ಕಬಾಬ್ ಇದರಲ್ಲಿ ಹಾಕ್ತಿದ್ದೀನಿ ಅನ್ಕೋಬಿಡಿ, ಬಾಣಲಿಯಲ್ಲಿ ಹಾಕಿದ್ರೆ ಅಗಲವಾಗಿದೆ ಬಾಣಲಿ, ತುಂಬ ಎಣ್ಣೆ ಹಿಡಿಸುತ್ತೆ, ಜಾಸ್ತಿ ಎಣ್ಣೆ ಬಿಡಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನನಗೆ ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಎಟಕ್ಸೋ ಥರ ಚಿಕ್ಕದಾಗೆ ಒಂದು ತಪ್ಪಲೆ ಇಟ್ಕೊಂಡು ಯೂಸ್ ಮಾಡ್ತೀನಿ. ಬಟ್ ಎತ್ತೋವಾಗಂತೂ ಹಿಡ್ಕೊಂಡು ಎತ್ತಬೇಕು, ಇಲ್ಲಾಂದರೆ ಅದು ಬಗ್ಕೊಳ್ಳುತ್ತೆ, ಬಗ್ಸ್ಕೊಳ್ಳುತ್ತೆ ಎಣ್ಣೆ ಎಲ್ಲನೂ. ಮುದ್ದೆ ಬಂದು ಸಜ್ಜೆ ಮುದ್ದೆ ಮಾಡ್ತಿದ್ದೀನಿ ಇವತ್ತು. ಯಾವಾಗಲೂ ರಾಗಿ ಮುದ್ದೆ ಬೋರ್ ಅಂತ ಸಜ್ಜೆ ಮುದ್ದೆ ತುಂಬ ಚೆನ್ನಾಗಿತ್ತು. ಪರ್ಲ್ ಮಿಲೆಟ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಸಜ್ಜೆ ಕೂಡ ಒಂದು ನಾಲ್ಕೈದು ಕೆ ಜಿ ತರಿಸ್ಕೊಂಡಿದ್ದೆ. ತರಿಸ್ಬಿಟ್ಟು ಅದನ್ನು ಮಿಲ್ಗೆ ಹಾಕ್ಸಿದ್ದೆ. ಅದರಲ್ಲೇ ಇವಾಗ ನಾನು ಮುದ್ದೆ ಮಾಡ್ತಿರೋದು. ಸೊ ಹಾಗೆ ಇವನು ಕರ್ಬೇವಿನ ಸೊಪ್ಪಲ್ಲೇ ಮಾಡ್ತಿದ್ದಾನೆ. ಅವ್ನು ಕಡ್ಡಿಯಲ್ಲಿ ಮಾಡಿದ್ದೆ, ಅವ್ನು ಕರ್ಬೇವಿನ ಸೊಪ್ಪಲ್ಲೇ ಮಾಡ್ತಿದ್ದ ಅಮ್ಮ ಅಂತ. ಸರಿ ಆಯಿತು, ಇರಲಿ ಒಂದು ಮೆಮೊರಿಗೆ ಅಂತ ಹೇಳಿ ಇದನ್ನು ವೀಡಿಯೋ ತೆಕ್ಕೊಂಡಿದ್ದಾಯಿತು. ಹಾಗೆಯೇ ಇವತ್ತಿನ ವೀಡಿಯೋ ಬಂದು ಮೂರು ದಿವಸದ ವ್ಲಾಗ್ ಆಗಿರುತ್ತೆ. ಈ ನಡುವೆ ಜಾಸ್ತಿ ವ್ಲಾಗೇ ಮಾಡೋಕ್ಕಾಗ್ತಾಯಿಲ್ಲ. It's okay, ಒಂದು ವಾರಕ್ಕೊಂದು ಎರಡು ಮೂರು ವೀಡಿಯೋ ಹಾಕಿದ್ರು ಯೂಸ್ಫುಲ್ ವೀಡಿಯೋ ಹಾಕಿದ್ರೆ ಸಾಕು ಅಂತ. ಅದಕ್ಕಿದು ನೆಕ್ಸ್ಟ್ ಡೇ ವ್ಲಾಗ್. ಸೊ ಸೋಮವಾರದ ವ್ಲಾಗ್ ಇದು. ಸೋಮವಾರ ನಾನು ಮಧ್ಯಾಹ್ನನೇ ಅಡುಗೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಸೊ ಎರಡು ಮುಕ್ಕಾಲು ಆಗಿತ್ತು. ಊಟ ಎಲ್ಲ ಮುಗೀತು. ಏನು ಮಾಡೋದು, ಸುಮ್ಮನೆ ಕೂತ್ಕೊಂಡು ಅನ್ನಿಸ್ತಿತ್ತು. ಸರಿ, ಏನಾದರೂ ಕೆಲಸ ಮಾಡ್ತಿದ್ರೆ ತಾನೇ ನಮಗೂ ಸಮಾಧಾನ. ಅದಕ್ಕೇ ಸ್ವಲ್ಪ ಕೊಬ್ಬರಿ, ಭಾನುವಾರ ಒಡೆದಿದ್ದು ಕೊಬ್ಬರಿ ಇತ್ತು, ಸಾರಿಗೆ ಅಂತ ಎರಡು ಕೊಬ್ಬರಿ ಹೊಡ್ಕೊಂಬಂದಿದ್ದೆ ಮನೆ ಮೇಲಿಂದ. ಸೊ ಅದನ್ನೇನು ಮಾಡಿದೆ, ಸರಿ ಎಲ್ಲ ಅದನ್ನು ತುರುವಿಡೋಣ ಅಂತ. ಹಾಗೆಯೇ ಎಳೆ ಸೊಪ್ಪು, ಅಂದರೆ ಇದು ಸಿಲ್ಕರ್ವೆ ಅಂತ ಹೇಳ್ತಾರೆ. ಸರಿ ಬಸ್ಸಾರು ಮಾಡಿಬಿಡೋಣ, ತುಂಬ ದಿವಸ ಆಯ್ತಲ್ಲ ಬಸ್ಸಾರು ಮಾಡಿ ಅಂತೇಳಿ ಬಸ್ಸಾರಿಗೆ ಇಡ್ತಾಯಿದ್ದೀನಿ. ಕುಕ್ಕರಲ್ಲಿ ಬಂದು ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳೋದಷ್ಟೇ, ನಾನೇನು ಕುಕ್ಕರ್ ಕೂಗ್ಸೋಕೆ ಹೋಗೋದಿಲ್ಲ, ಯಾಕಂದರೆ ತುಂಬ ನುಣ್ಣಗೆ ಬೆಂದ್ಕೊಳ್ಳುತ್ತೆ. ಸರಿ ಆಯಿತು, ಇದರಲ್ಲಿ ಫ್ರೆಶ್ ಆಗಿ ಇದನ್ನು ಫುಲ್ಲು ಅದ್ರದ್ದು ಕಾಂಡ ಸಮೇತ ಕಟ್ ಮಾಡೋಣ ಅಂತ, ಯಾಕಂದರೆ ತುಂಬ ಮೆತ್ತಗಿತ್ತು. ಹಾಗೆ ಇವತ್ತು ಬಂದು ತುರುತಿಲ್ಲ ನಾನು, ಯಾಕಂದರೆ ಇದು ಸ್ವಲ್ಪ ಡ್ರೈ ಆಗಿಬಿಟ್ಟಿತ್ತು. ಹಾಗಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಒಂದು ಎರಡು ನಿಮಿಷದಲ್ಲಿ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಸುಮ್ಮನಾದೆ. ನನಗೆ ಕೈ ನೋವು ಬರುತ್ತೆ ಜಾಸ್ತಿ ತುರಿದ್ರೆ, ಅದಕ್ಕೋಸ್ಕರ. ಇದು ನೋಡ್ತಿದ್ದೀರಲ್ಲ, ಇದು ಬಂದು ನಾನು ಮಾಲಿಗೆ ಹೋಗಿದ್ವಿ ನಾವು, ಅದು ವಿಡಿಯೋ ನಾನು ಹಾಕ್ತೀನಿ ನಿಮಗೆ. ಸೊ ಮಾಲ್ಗೆ ಹೋಗಿದ್ವಿ, ಅಲ್ಲಿ ನಮ್ಮ ಮನೆಯವ್ರು ಬಂದು ಈ ಒಂದು ಇದು ಕಪ್ಸೆಲ್ಲ ಇಟ್ಬಿಟ್ಟು ಪೂರ್ತಿ ಹೊಡೆದ್ರೆ ಅದು ಏನಾದರೂ ಫ್ರೀ ಕೊಡ್ತೀವಿ ಅಂತಾರಲ್ಲ, ಅದರಲ್ಲಿ ಗೆದ್ದಿದ್ದು. ಹಾಗೆ ಬಂದು ಫನ್ ಝೋನಲ್ಲಿ ಆಟ ಆಡಿದ್ರಿಂದ ನಮಗೆ ಪಾಯಿಂಟ್ಸು ಒಂಬೈನೂರು ಪಾಯಿಂಟ್ಸ್ ಬಂದಿತ್ತು. ಅದ್ರಲ್ಲಿ ಬಂದು ಒಂದು ನಾಲ್ಕು ಸ್ಕೆಚ್ ಪೆನ್ನು ಮತ್ತು ಪೆನ್ಸಿಲ್ಸು, ಪೆನ್ಸಿಲ್ ಒಂದು ನಾಲ್ಕು, ಒಂದು ಲೈಟರು ಆ್ಯಂಡ್ ನೆಕ್ಸ್ಟು ಇನ್ನೊಂದು ಎರೇಸರು, ಈ ಎಲ್ಲನೂ ತೊಗೊಂಡು ಬಂದ್ವಿ. ಸುಮ್ಮನೆ ಆಟ ಸಾಮಾನು ಏನಕ್ಕೆ ಕೊಡಿಸೋದು ಅಂತ. ಚೆನ್ನಾಗಿತ್ತು ಮಾಲ್ ಆಫ್ ಏಷ್ಯಾದಲ್ಲಿ, ತುಂಬ ಫನ್ನಾಗಿ ಚೆನ್ನಾಗಿತ್ತು. ಇದೇ ಆ ಕಾರ್ಡು. ಸೊ ನಾವು ಬಂದು ಒಂದು ಅರವತ್ತು ಗೇಮ್ ತೊಗೊಂಡಿದ್ವಿ. ಅರವತ್ತು ಗೇಮಲ್ಲೂ ಕೂಡ ನೋಡಿ, ನಾನು ಬರೋ ಬರೋ ಅಷ್ಟೊತ್ತಿಗೆ ನಮ್ಗೆ ಅರ್ಧಕ್ಕರ್ಧ ಲಾಭನೇ. ಯಾಕಂದರೆ ಇಲ್ಲಿರೋ ಟಾಯ್ ಇದೆ ಅಲ್ಲ, ಇದ್ರ ಮೇಲೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಹಾಕಿದ್ದಾರೆ. ಕಾರ್ಡ್ ಇದೆ, ಅದು ಕಾರ್ಡ್ ನನ್ನ ಮಗ ಕಟ್ ಮಾಡಿಬಿಟ್ಟ, ಇಲ್ಲಾಂದರೆ ತೋರಿಸ್ತಿದ್ದೆ ಅದು. ಮತ್ತು ಇದೊಂದು ಒಂದು ಇನ್ನೂರು ರೂಪಾಯಿ ಅಷ್ಟು ಇದು, ಯಾಕಂದರೆ ಇದು ಸ್ಕೆಚ್ ಪೆನ್ ಎಲ್ಲ ಮೂವತ್ತು ಮೂವತ್ತು ರೂಪಾಯಿ, ಪೆನ್ಸಿಲ್ಸ್ ಎಲ್ಲ ಪೆನ್ಸಿಲ್ಸ್ ಎಲ್ಲ ಒಂದು ಐವತ್ತು ರು ಐದೈದು ರೂಪಾಯಿ ಅವೇ ಅವರೇಜ್ ಹಾಕ್ಕೊಂಡ್ರು ಎಲ್ಲ ಒಂದು ಐವತ್ತು ರೂಪಾಯಿ ಅಂದ್ರೂ ಒಂದು ಇನ್ನೂರು ರೂಪಾಯಿಗೆ ಅದಾಯಿತು. ಇದೊಂದು ಸಾವಿರದ ಎಂಟುನೂರು ರೂಪಾಯಿ ಲೆಕ್ಕ ಬಂತು. ಸೊ ನಾವು ಆಟಾಡಿದ ಆಟ ಮತ್ತು ಇದು ಗೆದ್ದಿದ್ದು ಎಲ್ಲನೂ ವರ್ತಾಗಿತ್ತು. ನನಗಂತೂ ಸಕ್ ಸಿಕ್ಕಾಪಟ್ಟೆ ಖುಷಿ. ಸುಮಾರೊಂದು ಏಳೆಂಟು ಆಟ ಆಡಿಬಿಟ್ಟೆ ನಾನು ನಾನು ಮನೆಯವರೆಲ್ಲ ಸೇರ್ಕೊಂಡು. ಬಟ್ ಗೆಲ್ಲೋಕ್ಕೆ ಆಗಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು, ಅಯ್ಯೋ ಅದನ್ನು ಗೆಲ್ಲಕ್ಕಾಗಲಿಲ್ವಲ್ಲ ಅಂತ. ಬಟ್ ನಮ್ಮ ಮನೆಯವರಂತೂ ಅದನ್ನು ಹೊಡೆದು ನನಗೆ ಅದನ್ನು ಗಿಫ್ಟಾಗಿ ಕೊಟ್ಬಿಟ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಯಾಕಂದರೆ ನಾ ಎಲ್ಲ ನಮ್ಮನ್ನೇ ನೋಡ್ತಾರೆ, ಏನು ಎತ್ಕೊಂಡು ಹೋಗ್ತಿದ್ದಾರೆ, ನಾವು ಗೆದ್ದು ಎತ್ಕೊಂಡು ಹೋಗ್ತಾ ಇದ್ದೀವಲ್ಲ, ಅದೊಂಥರ ಖುಷಿಯಾಗಿತ್ತು. ಸೊ ಎಲ್ಲ ಆಟ ಆಡ್ಕೊಂಡು ಖುಷಿಯಾಗಿ. ಏನಪ್ಪ ಎಕ್ಸಾಮೇ ಮುಗ್ದಿಲ್ಲ ಅವಾಗೇ ಮಕ್ಕಳನ್ನೆಲ್ಲ ಈಚೆ ಕರ್ಕೊಂಡು ಹೋಗಿದ್ದೀರಾ ಅಂತ ನೀವು ಕೇಳ್ಬೋದು. ಬಟ್ ನಿಜವಾಗ್ಲೂ ಹೊರಗಡೆ ಹೋಗಿ ತುಂಬಾ ದಿವಸ ಆಗಿತ್ತು. ಮಗ ಬಂದು ಕೇಳ್ತಾನೆ ಇದ್ದ, ಅಪ್ಪ ಎಲ್ಲಾದರೂ ಹೋಗೋಣ, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಸರಿ, ಅವನ ಹಿಂಸೆಗೇ ಭಾನುವಾರ ಹೋಗಿದ್ವಿ. ಬಟ್ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮಾಲೆಲ್ಲ ಒಂದು ರೌಂಡ್ ಹಾಕ್ಬಿಟ್ಟು ನಾವಿಲ್ಲಿ ಫನ್ ಝೋನಲ್ಲಿ ಆಟ ಆಡಿದ್ದು. ಒಂದು ಒಳ್ಳೊಳ್ಳೆ ಗೇಮ್ಸ್ ಇದ್ದಾವೆ, ಒಂದು ಸ್ವಲ್ಪ ಕಾಸ್ಟ್ಲಿ. ಬಟ್ ಅಲ್ಲಿ ಏನಾದರೂ ಗೆದ್ದು ನಾವು ಎತ್ಕೊಂಡು ಬರೋವಾಗ ಅದು ನಮಗೊಂದು ವರ್ತ್ಫುಲ್ಲಾಗಿರುತ್ತೆ. ಅದು ಬಂದು ನಿಜವಾಗ್ಲೂ ಖುಷಿ ಅನಿಸುತ್ತೆ. ಓಕೆ, ಈಗ ಟಾಪಿಕ್ಕಿಗೆ ಬರೋಣ. ನಾನು ಬಂದು ಇವತ್ತು ಏನು ಮಾಡಿದೆ ಅಂದರೆ, ಸೋಮವಾರ ನನ್ನ ಕೈಲಿ ತುರ್ವೋದಕ್ಕಾಗಲಿಲ್ಲ, ಹೇಳಿದ್ನಲ್ಲ ಸ್ವಲ್ಪ ಡ್ರೈ ಆಗಿಬಿಟ್ಟಿತ್ತು ತೆಂಗಿನಕಾಯಿ ಎಲ್ಲ. ಅದಕ್ಕೇ ಒಂದು ಎರಡೇ ನಿಮಿಷದಲ್ಲೇ ಮಿಕ್ಸಿ ಜಾರಲ್ಲಿ ಆಗಿಬಿಡುತ್ತೆ ಕೆಲಸ. ಸರಿ ಆಯಿತು ಅಂತ ಹೇಳಿ ನಾನು ಇವತ್ತು ಹೀಗೆ ಮಾಡ್ತಿದ್ದೀನಿ. ಯಾಕಂದರೆ ನಾಲ್ಕೈದು ಕೊಬ್ಬರಿ ಒಂದೇ ಸತಿ ನಾನು ತುರುವ್ತಾ ಇದ್ದೆ, ಅದು ನಿಮಗೆ ಗೊತ್ತು. ಬಟ್ ನಾನು ಇವತ್ತು ಯಾಕೆ ಹೀಗೆ ಮಾಡಿದೆ ಅಂದರೆ, ಒಂದು ಸ್ವಲ್ಪ ಡ್ರೈ ಆಗಿದ್ದ ಕಾರಣದಿಂದ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಈಸಿಯಾಗಿ ಕೆಲಸ ಮುಗಿಸ್ಕೊಂಡೆ. ಬಟ್ ಇದು ಈಸಿ ಅನ್ನಿಸ್ತು. ಬಟ್ ಮಿಕ್ಸಿ ಜಾರಲ್ಲಿ ಬ್ಲೇಡ್ಸ್ ಹೋಗ್ಬಿಡುತ್ತೆ ಬೇಗ ಅಂತ ಹೇಳ್ತಾರೆ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ, ಕೆಲವು ಟೈಮಲ್ಲಿ ಮಾಡ್ಕೋಬೇಕಾಗುತ್ತೆ ಈಸಿಯಾಗೇ. ಸೊ ಕೊಬ್ಬರಿ ಕೊಬ್ಬರಿ ತುರಿ ಫ್ರಿಜ್ಜಲ್ಲಿ ಇತ್ತು ಅಂತಂದರೆ ಒಂದು ಒಳ್ಳೆ ನೆಮ್ಮದಿ, ಎಲ್ಲ ಕೆಲಸ ಬೇಗ ಆಗುತ್ತೆ. ಅಡುಗೆ ಕೆಲಸನೇ ಅರ್ಧ ಬ ಕಾಲು ಭಾಗ ಬೇಗ ಮುಗಿಯತ್ತೆ. ಯಾಕಂದರೆ ಚಟ್ನಿಗಾಗ್ಬೋದು, ಸಾರಿಗಾಗ್ಬೋದು, ಪಲ್ಯಗಳಿಗಾಗ್ಬೋದು, ಪ್ರತಿ ಸರಿ ತೆಂಗಿನಕಾಯಿ ಒಡೆಯೋದು ತುರುವೋದೋ ಕೆಲಸ ಇರಲ್ಲ. ಸೊ ಇದು ಬಂದು ಈಸಿ ಕೆಲಸ, ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟಾಗಿರುತ್ತೆ ತು ಕೊಬ್ಬರಿ ತುರಿ ಇತ್ತು ಅಂತಂದರೆ. ಸೊ ಇವತ್ತು ಬಸ್ಸಾರು ಹೇಗೂ ಮಾಡಬೇಕಲ್ಲ, ಅದಕ್ಕೂ ಆಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಡ್ರೈ ಆಗಲಿ ಅಂತ ಹೊರಗಿಟ್ಟೆ. ಯಾಕಂದರೆ ಇದು ರುಬ್ಬಿದ್ದ ಹಸಿ ಹಸಿ ಹಾಗೆ ಇತ್ತು. ಒಂದು ಸ್ವಲ್ಪ ಡ್ರೈ ಆದಮೇಲೆ ಎತ್ತಿಡೋಣ ಅಂತ ಹೇಳಿ ಅಷ್ಟೊತ್ತಿಗೆ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ತಂದಿದ್ದಿದ್ದು ಸೊಪ್ಪು ಬಂದು ತುಂಬ ಎಳೆ ಸೊಪ್ಪು, ಕೈಯಲ್ಲೇ ಹಾಗೇ ಕಟ್ ಕಟ್ ಹಂಗೆ ನುರ್ಚೋ ಥರ ಇತ್ತು, ಅಷ್ಟೊಂದು ಎಳೆಯೋದಾಗಿತ್ತು. ಒಂದು ಸ್ವಲ್ಪ ಎಳೆ ಸೊಪ್ಪನ್ನು ತೆಗೆದು ಕವರಲ್ಲಿ ಎತ್ತಿಡ್ತಿದ್ದೀನಿ, ಯಾಕಂದರೆ ಮಸೊಪ್ಪು ಮಾಡೋವಾಗ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಅಂತ. ಸೊ ಅದಕ್ಕೆ ದಂಟಿನ ಸೊಪ್ಪು ಮತ್ತು ಇದು ಅರವೆ ಸೊಪ್ಪು ಎಲ್ಲ ಮಿಕ್ಸು, ಮೆಂತ್ಯ ಸೊಪ್ಪೆಲ್ಲ ಹಾಕಿ ಖಾರ ಒಂಚೂರು ಹೆಚ್ಚಿಗಿಟ್ಟು ನಾವು ಸೊಪ್ಪಿನ ಸಾಂಬಾರು ಮಾಡೋವಾಗ ಸಾರು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ನಾನು ಬಂದು ಬಸ್ಸಾ ಬಸ್ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಂದು ಒಂದು ಒಳ್ಳೆಯ ಮೋಟಿವೇಟೇನೆ. ಏನಪ್ಪ ಅಂತಂದರೆ, ನನಗೆ ಬಂದಂತಹ ಕಮೆಂಟ್, ಮೇಯ್ನಾಗಿ ಬಂದಂತಹ ಕಮೆಂಟು, ಸೊ ಅವರು ಮನೇಲಿ ಅದೊಂದು ಕಷ್ಟ ಬಂದು ಅವ್ರ ಜೀವನವನ್ನೇ ಬದಲಾಯಿಸ್ತು ಅನ್ನೋ ಥರ. ಏನಪ್ಪ ಅಂತಂದರೆ, ಆ ದಿಢೀರಂತ ಅವ್ರಿಗೆ ಮದುವೆ ಆಫ್ಟರ್ ಆಫ್ಟರ್ ಡೆಲಿವರಿ ಹೇಳ್ತಿರೋದು. ಮತ್ತು ಅವ್ರಿಗೇನು ಕಷ್ಟ ಬಂದಿದೆ ಅಂತಂದರೆ, ಆ ಹಸ್ಬೆಂಡು ಸಿಂಪಲಾಗಿ ಒಂದು ವರ್ಕ್ ಮಾಡ್ತಾ ಇರೋರೇನೆ, ತಿಂಗ್ಳಿಗೊಂದು ಹದಿನೈದು ಹದಿನೆಂಟು ಸಾವಿರ ಅಂದ್ಕೊಳ್ಳಿ ಸಂಬಳ. ಸೊ ಆ ಥರ ಇರುವಂಥ ಹಸ್ಬೆಂಡು ಮತ್ತು ಬಾಡಿಗೆ ಮನೇಲಿ ಇದ್ರಂತೆ ಅವರು. ಆಫ್ಟರ್ ಡೆಲಿವರಿ ಅವ್ರಿಗೆ ತುಂಬಾ ಹೆಲ್ತ್ ಇಶ್ಯೂಸ್ ಆಗಿದೆ. ಬಾಣಂತನ ಬಂದು ಅಮ್ಮ ಮನೇಲಿ ಮೂರು ತಿಂಗಳು ಮಾಡ್ಕೊಂಡಿದ್ದಾರೆ ಅಷ್ಟೇ. ಮಗುನ ಎಳೆ ಮಗುನ ಮನೆಗೆ ಕರ್ಕೊಂಡು ಬಂದುಬಿಟ್ಟಿದ್ದಾರೆ. ಬಂದ ಮೇಲೆ ಹೋಗ್ತಾ ಹೋಗ್ತಾ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಯಿತು. ಯಾಕಂದರೆ ಅಮ್ಮ ಮನೇಲಿ ಆರಾಮಾಗಿರ್ತಾರೆ ಅಲ್ವಾ, ನಾನು ಕೂಡ ಅಷ್ಟೇ ಅಮ್ಮ ಮನೇಲಿ ಆರಾಮಾಗಿರ್ತಿದ್ದೆ. ಹಸ್ಬೆಂಡ್ ಮನೆ ಅಂತ ಬಂದಾಗ ನಮಗೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಅವ್ರಿಗೂ ಅದೇ ಥರ ಆಗಿಬಿಟ್ಟು ಮನೇಲೆಲ್ಲ ಕೆಲಸ ಮೂರು ತಿಂಗಳಿಗೇನೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾರೆ ಪಾಪ. ತುಂಬ ಕೆಲಸಗಳು ಮಾಡಿ ಹೆವಿ ಕೋಲ್ಡ್ ಆಗಿ ಮಗುಗೂ ಇವ್ರಿಗೂ ಹುಷಾರಿಲ್ದಂಗೆ ಆಗಿದೆ. ಸೊ ಈ ಥರ ಹುಷಾರಿಲ್ದಿದ್ದಂಗೆ ಆದಾಗ ಅವ್ರೇನು ಮಾಡಿದ್ದಾರೆ ಅಂದರೆ, ತುಂಬ ಇಕ್ಕಟ್ಟಿನ ಪರಿಸ್ಥಿತಿ. ಬಾಡಿಗೆ ಮನೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಒಂದು ನಾಲ್ಕೈದು ಸಾವಿರ ಬಾಡಿಗೆ ಇರುವಂತಹ ಮನೆ, ಇಲ್ಲ ಅವ್ರು ನನಗೆ ಕಮೆಂಟ್ ಮಾಡಿದ್ದು ಕರೆಕ್ಟು, ಮೂರು ಸಾವಿರ ರೂಪಾಯಿ ಬಾಡಿಗೆ ಇರುವಂತಹ ಮನೆ, ಗ್ರಾಸರೀಸ್ ಖರ್ಚು ಮತ್ತು ಅದು ಇದು ಎಲ್ಲ ಖರ್ಚುಗಳನ್ನು ಅವರು ನಿಭಾಯಿಸ್ಕೋಬೇಕು. ಜೊತೆಗೆ ಮಗುಗೇನಾದರೂ ಹೆಲ್ತ್ ಇಶ್ಯೂಸ್ ಆದರೆ ಅದನ್ನು ಕೂಡ ನಿಭಾಯಿಸ್ಕೋಬೇಕು. ಗ್ಯಾಸ್ ಬಿಲ್ಲು ಎಲ್ಲ ನಿಮಗೆ ಗೊತ್ತಿರುತ್ತೆ. ಈಗ ಕರೆಂಟ್ ಬಿಲ್ ಇಲ್ಲ, ಬಟ್ ಆವಾಗ ಕರೆಂಟ್ ಬಿಲ್ ಇದ್ದೇ ಇತ್ತು ಅಲ್ವಾ. ಸೊ ಇದು ಬಂದು ಅವ್ರು ತುಂಬ ದಿವಸ ಆದಮೇಲೆ ಕಮೆಂಟ್ ಮಾಡಿರೋದು ಅನಿಸುತ್ತೆ. ಕರೆಂಟ್ ಬಿಲ್ಲು ಮತ್ತು ಎಲ್ಲನೂ ನಿಭಾಯಿಸ್ಕೊಂಡು ಅವ್ರಿಗೆ ತಿಂಗಳಿಗೆ ಉಳೀತಿದ್ದಿದ್ದೇ ಐದಾರು ಸಾವಿರ. ಆ ಐದಾರು ಸಾವಿರದಲ್ಲಿ ಏನಾದರೂ ಒಂದು ಖರ್ಚು ಬಂದುಬಿಡ್ತಾ ಇತ್ತು. ಬಟ್ ನನಗೆ ಆ ಹೆಲ್ತ್ ಇಶ್ಯೂಸ್ ಆದಾಗ ಅಡ್ಮಿಟ್ ಆಗುವಂಥ ಪರಿಸ್ಥಿತಿ, ಬಟ್ ಅಡ್ಮಿಟ್ ಆಗದೆ ನಾನು ಮನೆಯಲ್ಲೇ ನೋಡ್ಕೋಬೇಕು ಅನ್ನೋ ಒಂದು ಪರಿಸ್ಥಿತಿ. ಜೊತೆಗೆ ಮಗು ಎಳೆ ಮಗು, ಹಾಲು ಕುಡಿತಿತ್ತು, ಹಸ್ಬೆಂಡ್ ಹೊರಗಡೆ ಹೋಗಬೇಕು, ನನಗೆ ಹೆಲ್ಪ್ಗೆ ಯಾರೂ ಬರಲಿಲ್ಲ. ವಿಪರ್ಯಾಸ ಏನು ಅಂದರೆ, ಅತ್ತೆ ಮನೇಲಿ ಇರಬೇಕಾದ್ರೆ ಎಲ್ಲರಿಗೂ ನಾನು ಆಗಿದ್ದೀನಿ, ನನ್ನ ನಾದ್ನಿಗೆ ನಾನು ಬಾಣಂತನ ಮಾಡಿದ್ದೀನಿ. ಅತ್ತೆಗೆ ಹುಷಾರಿಲ್ದಿದ್ದಾಗ ಅವ್ರಿಗೆ ಬೆಡ್ ಪ್ಯಾನ್ ಕೂಡ ಇಟ್ಟಿದ್ದೀನಿ. ಅಂದರೆ ಅವರು ಟಾಯ್ಲೆಟ್ ಹೋದಾಗ, ಅವರು ಯೂರಿನ್ ಮಾಡೋವಾಗ ಪ್ರತಿಯೊಂದು ನಾನು ಅದನ್ನು ಬಾಚಿದ್ದೀನಿ, ಕ್ಲೀನ್ ಮಾಡಿದ್ದೀನಿ, ಅವ್ರಿಗೆ ಎಲ್ಲ ಥರ ಹೆಲ್ಪ್ ಮಾಡಿದ್ದೀನಿ. ಆದರೆ ಆಫ್ಟರ್ ಡಿಲ್ವರಿ ನನ್ನನ್ನು ತುಂಬಾ ಅವರು ನೋಯಿಸಿದ್ರು. ಪ್ರೆಗ್ನೆಂಟ್ ಆಗ್ತಿದ್ದಾಗೆ ಇನ್ನೇನು ಡಿಲ್ವರಿಗೆ ನಾನು ಆಗಬೇಕು ಅನ್ನೋ ಅಷ್ಟೊತ್ತಿಗೆ ನನ್ನನ್ನು ನನ್ನ ಗಂಡನನ್ನು ದೂರ ಮಾಡಿದ್ರು. ಅಷ್ಟೆಲ್ಲ ಮಾಡಿದ್ರು ನನ್ನ ಗಂಡ ಅವ್ರ ಟಚಲ್ಲಿದ್ದಾರೆ. ಬಟ್ ಇನ್ನೊಂದೇನು ಅಂತಂದರೆ, ಈ ಥರ ಬಾಡಿಗೆ ಮನೆಗೆ ನಾನು ಬಂದಮೇಲೆ ನನ್ನನ್ನು ಒಂದ್ಸಲಿ ಕೂಡ ನೋಡೋಕೆ ಬಂದಿಲ್ಲ. ಮಗು ಆದಾಗ ಮಾತ್ರ ಹಾಸ್ಪಿಟ್ಲಿಗೆ ಬಂದಿದ್ದರು. ಈಗ ನನಗಿಷ್ಟು ಹೆಲ್ತ್ ಇಶ್ಯೂಸ್ ಇದೆ, ಆದರೆ ಯಾರೂ ನನ್ನ ನೋಡೋಕೆ ಬರ್ತಾಯಿಲ್ಲ, ಹೆಲ್ಪ್ ಮಾಡ್ತಿಲ್ಲ. ನನ್ನ ನಾದ್ನಿಗಂತೂ ನಾನು ಆ ಡಿಲ್ವೆ ಆಫ್ಟರ್ ಡಿಲ್ವರಿ ಆಕೆಯ ಪ್ರತಿಯೊಂದು ಬಟ್ಟೆಗಳನ್ನು ಒಗ್ದಿದ್ದೀನಿ. ನಿಮಗೆ ಗೊತ್ತಿರುತ್ತೆ ನಾರ್ಮಲ್ ಡೆಲಿವರಿ ಆದರೆ ಎಷ್ಟು ಬ್ಲೀಡಿಂಗ್ ಇರುತ್ತೆ ಅಂತ. ಅದೆಲ್ಲ ನಾನು ಕ್ಲೀನ್ ಮಾಡಿದ್ದೀನಿ, ಆಕೆಗೆ ಡ್ರೆಸ್ ಚೇಂಜ್ ಮಾಡಿದ್ದೀನಿ, ಅವ್ರ ಮಗುವಿನ ಒಂದು ಟಾಯ್ಲೆಟನ್ನು ವಾಶ್ ಮಾಡಿದ್ದೀನಿ. ಬಾಣಂತನವನ್ನು ನಮ್ಮ ಅತ್ತೆ ಇದ್ದು ಮಾಡಬೇಕಾಗಿರೋದನ್ನ ನಾನು ನಮ್ಮ ಅತ್ತೆ ಜಾಗದಲ್ಲಿ ನಿಂತು ನಾನು ನೋಡಿದ್ದೀನಿ. ಆದರೆ ನನಗೆ ಸ್ವಲ್ಪ ಕೂಡ ಮರ್ಯಾದೆ ಇಲ್ಲ. ಈಗ ನನಗೆ ಮಗು ಆಗಿದೆ, ಹೆಣ್ಮಗು ಆಗಿದೆ ಅನ್ನೋ ಒಂದೇ ಕಾರಣಕ್ಕೆ ನನ್ನ ದೂರ ಮಾಡಿದ್ರು. ಈಗ ನೋಡಿದ್ರೆ ನನ್ನನ್ನು ನೋಡೋಕ್ಕೂ ಬರ್ತಿಲ್ಲ, ಮಾತಾಡ್ಸೋಕ್ಕೂ ಬರ್ತಿಲ್ಲ, ಮಗು ಹೇಗಿದೆ ಅಂತಲೂ ಕೇಳ್ತಿಲ್ಲ, ನನಗೆ ದುಡ್ಡಿನ ಸಹಾಯ ಕೂಡ ಇಲ್ಲ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಆಗ ಆ ಸಂದರ್ಭದಲ್ಲಿ ನಾನು ಈ ಟ್ರಿಕ್ಸನ್ನು ಫಾಲೋ ಮಾಡಿ ನಾನು ಬಂದು ನನ್ನ ಲೈಫಲ್ಲಿ ಅಷ್ಟು ಕಷ್ಟಗಳನ್ನು ನಾನು ಈಗ ನಿಭಾಯಿಸ್ಕೊಂಡು ಒಂದು ಒಳ್ಳೆ ಲೆವೆಲ್ಗಿದ್ದೀನಿ, ಒಂದು ಲೀಸ್ ಮನೆಗಿದ್ದೀನಿ ಅಂದರೆ ನನಗೆ ಆ ಒಂದು ಟ್ರಿಕ್ಸ್ ನನಗೆ ಫಾಲೋ ಮಾಡಿದೆ ನಾನು ಅಂತ ಹೇಳಿದ್ರು.
ಸರಿ, ಅದೇನು ಟ್ರಿಕ್ಸಪ್ಪ ಅಂತಂದರೆ, ಅವ್ರು ನನಗೆ ಹೇಳಿದಂಥ ವಿಷಯ, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ನಾನು ಕೂತ್ಕೊಳ್ಳಿಲ್ಲ ಅಕ್ಕ. ನಾನು ಬಂದು ನನಗೆ ಕಷ್ಟ ಇದ್ದಿದ್ದು ನಿಜನೇ, ಆದರೆ ನಾನು ಬಂದು ಅದನ್ನೇ ನೆನೆಸ್ತಾ ಕೂರಲಿಲ್ಲ. ನಾನು ನನಗೇನಾನ ಒಂದು ನೋವು, ನನಗೊಂದು ಬಾಧೆ ಅಂದರೆ ನಾನು ಹತ್ಕೊಂಡ್ಬಿಡ್ತೀನಿ, ತುಂಬ ಅಳ್ತೀನಿ ನಾನು. ಸ್ವಲ್ಪ ಹೊತ್ತು ಕೂಡ ನಾನು ಇರಲ್ಲ, ಒಂದು ಒಂದು ಅರ್ಧ ಗಂಟೆ ಆದರೂ ನಾನು ದುಃಖ ತೀರೋವರೆಗೂ, ಸುಸ್ತಾಗೋವರೆಗೂ ಅಳ್ತೀನಿ. ಅತ್ತಾದಮೇಲೆ ನನಗೆ ನನಗೇನೆ ಹಾಗೇನೆ ಧೈರ್ಯ ಬರುತ್ತೆ. ಆ ಧೈರ್ಯ ನನ್ನನ್ನು ಏನು ಬೇಕಾದರೂ ಮಾಡಿ ಗೆಲ್ಲೋ ಥರ ಮಾಡುತ್ತೆ ಅಕ್ಕ. ಅಳ್ ಅಳದೆ ಮಾತ್ರ ನಾನಿರಲ್ಲ, ಅಳ್ಳೇಬೇಕು ಪ್ರತಿಯೊಬ್ಬರು. ಸೊ ನಾನು ಅತ್ತಿದ್ದೀನಿ, ತುಂಬ ನೋವು ತಿಂದಿದ್ದೀನಿ. ಏನಕ್ಕೆ ಅತ್ತೆ ಅಂದರೆ ನನ್ನ ಬುದ್ಧಿಹೀನತೆ ನೋಡಿ. ನಾನು ಇಷ್ಟೆಲ್ಲ ಅವ್ರಿಗೆ ಹೆಲ್ಪ್ ಮಾಡಿದೆ, ಅವ್ರು ನನಗೆ ಮಾಡಲೇ ಇಲ್ಲ. ಅವಾಗಲೂ ಅವ್ರು ನಿಯತ್ ಕೆಟ್ಟ ಬುದ್ಧಿ ತೋರಿಸಿದ್ರು, ಆದರೂ ನಾನು ಹೆಲ್ಪ್ ಮಾಡಿದೆ. ಬಟ್ ನನ್ನ ಬುದ್ಧಿ ನೋಡಿ, ನಾನು ಅಷ್ಟು ಅವ್ರು ನನಗೆ ನೋವು ಕೊಟ್ಟರು ನಾನು ಅವ್ರಿಗೆ ಹೆಲ್ಪ್ ಯಾಕೆ ಮಾಡಿದೆ ಅನ್ನೋದ್ರ ಬಗ್ಗೆ ನೆನೆಸಿ ಅತ್ತಿದ್ದೀನಿ. ಈಗ ಯಾಕೆ ನನಗೆ ಅವ್ರು ಬರ್ತಿಲ್ಲ, ನನ್ನ ನೆಗ್ಲೆಕ್ಟ್ ಮಾಡಿದಾರಲ್ಲ ಅಂತ ಅತ್ತಿದ್ದೀನಿ. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು, ಯಾರಿದ್ರೆ ಏನು ಯಾರು ಹೋದ್ರೆ ಏನು, ನನ್ನ ಮಗುಗೆ ನಾನಿದ್ದೀನಿ, ನನಗೆ ನಾನಿದ್ದೀನಿ ಅಂತ ಈಗ ನಾನು ಸ್ಟ್ಯಾಂಡಾಗಿ ನಿಂತೆ ಅಕ್ಕ, ನನಗೋಸ್ಕರ ನಾನು ನಿಂತೆ. ನನಗೆ ಟೈಲರಿಂಗ್ ವರ್ಕ್ ಗೊತ್ತಿತ್ತು. ಸೊ ಹಾಗಾಗಿ ನಾನೊಂದು ಆರು ತಿಂಗಳಾಗಲಿ ಅಂತ ಕಾಯ್ತಿದ್ದೆ. ಕಷ್ಟಪಟ್ಟು ಹೇಗೋ ನನ್ನ ಮಗುನ ಆರು ತಿಂಗಳು ಸಾಕ್ಕೊಂಡೆ. ಆದಷ್ಟು ಬಿಸಿ ನೀರು, ಬಿಸಿ ನೀರಲ್ಲೇ ಕೆಲಸ ಮಾಡಿಕೊಂಡೆ ನಾನು. ಒಂದು ಒಲೆ ಅಂತ ಇಟ್ಕೊಂಡು ಅದರಲ್ಲಿ ನೀರು ಕಾಯಿಸ್ಕೊಂಡು ಇಕ್ಕೊಂಡ್ಬಿಡ್ತಾ ಇದ್ದೆ. ಯಾವಾಗಲೂ ಕೆಂಡಗಳನ್ನು ಬಿಸಿಯಾಗೇ ಇಡಿಸ್ತಾ ಇದ್ದೆ, ಊದಿ ಊದಿ ಅದು ಬಿಸಿಯಾಗಿರ್ತಿತ್ತು. ಆ ನೀರಿಂದ ನಾನು ಬಟ್ಟೆ ವಾಶ್ ಮಾಡ್ಕೊಳ್ತಾ ಇದ್ದೆ, ಮನೆ ಒರೆಸ್ಕೊತಾ ಇದ್ದೆ, ಪಾತ್ರೆ ತೊಳ್ಕೊಳ್ತಾ ಇದ್ದೆ. ಆವಾಗ ನನಗೆ ಒಂದು ಸ್ವಲ್ಪ ಸಿಕ್ನೆಸ್ ಅನ್ನೋದು ಕಮ್ಮಿಯಾಗಿ ನನ್ನ ಬಾಡಿಗೆ ಅದು ಬಂದು ಸೆಟ್ ಆಗಿಬಿಡ್ತು. ಆಮೇಲೆ ಮನೆಯವ್ರ ಹಸ್ಬೆಂಡು ಅಂದರೆ ಅಂದರೆ ಅವ್ರು ಬಂದು ಸಂಪಾದನೆ ಮಾಡೋಕ್ಕೆ ಹೋಗಿ ಹೋಗ್ತಿದ್ದಾಗೆ ಅವ್ರಿಗೆ ಹದಿನೆಂಟು ಸಾವಿರ ಇದ್ದಿದ್ದು ಸಂಬಳ ಇಪ್ಪತ್ತು ಸಾವಿರ, ಇಪ್ಪತ್ತೊಂದು ಸಾವಿರ ಈ ರೀತಿ ಇನ್ಕ್ರೀಸ್ ಆಗ್ತಾ ಹೋಯಿತು. ನಾನು ಆರು ತಿಂಗಳವರೆಗೂ ನನ್ನ ಮಗುಗೆ ಹಾಲು ಕೊಟ್ಟು ಊಟ ಮಾಡಿಸಿ ಮಲಗ್ಸೋದಕ್ಕೆ ಟ್ರೈ ಮಾಡಿ, ಆಮೇಲೆ ದಿ ಅಕ್ಕಪಕ್ಕ ಇರೋರ ಹತ್ರ ಎಲ್ಲ ಫ್ರೆಂಡ್ಲಿಯಾಗಿದ್ದು ಅವ್ರ ಹತ್ರನೇ ನಾನು ಬಿಸ್ನೆಸ್ ಅಂತ ಅಂದರೆ ಬಟ್ಟೆ ಹೊಲಿಯೋದು, ಫಾಲ್ಸ್ ಹಾಕೋದು ಎಲ್ಲನೂ ಮಾಡೋದಕ್ಕೆ ಶುರು ಆದೆ ಅಕ್ಕ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ನನಗೆ ಬ್ಲೌಸ್ ಸ್ಟಿಚಸ್ ಸೂಪರಾಗಿ ಮಾಡ್ತೀನಿ ನಾನು, ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೆ. ಸೊ ಒಂದು ಬ್ಲೌಸ್ಗೆ ಒಂದು ಇನ್ನೂರು ರೂಪಾಯಿ ಆ ಥರ ಚಾರ್ಜ್ ಮಾಡಿ ಈಗ ನಾನು ಮುನ್ನೂರೈವತ್ತು, ನಾನ್ನೂರು, ಐನೂರುವರೆಗೂ ಚಾರ್ಜ್ ಮಾಡ್ತೀನಿ. ಆ ಥರ ದಿವಸಕ್ಕೆ ಒಂದೊಂದೇ ಬ್ಲೌಸ್ ಹೊಲಿಯೋಕ್ಕಾಗ್ತಿದ್ದಿದ್ದು, ಯಾಕಂದರೆ ನನ್ನಿಂದ ಬೆನ್ನು ನೋವು ನನಗೆ ಆಗ್ತಿರ್ಲಿಲ್ಲ. ಬಟ್ ಒಂದೊಂದು ಬ್ಲೌಸಲ್ಲೇ ನಾನು ದಿವಸಕ್ಕೆ ನೂರಿನ ನೂರೈವತ್ತರಿಂದ ಇನ್ನೂರು ರೂಪಾಯಿ ಸಂಪಾದನೆ ಮಾಡ್ತಾ ಬಂದೆ. ತುಂಬ ಫಾಲ್ಸ್ ಹಾಕೋದಕ್ಕೆ ಬರ್ತಾಯಿತ್ತು ಸ್ಯಾರೀಸ್ಗೆ, ಅದು ಒಂದು ಐವತ್ತು ರೂಪಾಯಿ ಸಿಗ್ತಾಯಿತ್ತು. ದಿವಸಕ್ಕೆ ಹೇಗೂ ಕಷ್ಟಪಟ್ಟು ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದೆ. ಆ ಮುನ್ನೂರು ರೂಪಾಯಿ ತಿಂಗಳಿಗೆ ನನಗೆ ಹೆಲ್ಪ್ಫುಲ್ ಆಗ್ತಾಯಿತ್ತು ಗ್ರಾಸರೀಸ್ಗೆ ಎಲ್ಲನೂ. ಮನೆಯವ್ರು ಕೊಡೋದನ್ನೆಲ್ಲ ಪಕ್ಕಕ್ಕೆ ಎತ್ತಿಡ್ತಾ ಹೋದೆ. ತಿಂಗಳಿಗೆ ಅಮ್ಮಮ್ಮ ಅಂದರು ಏಳರಿಂದ ಎಂಟು ಸಾವಿರ ಸೇವ್ ಮಾಡ್ತಾ ಬಂದೆ. ಹಾಗೆ ಸೇವ್ ಮಾಡಿ ಮಾಡಿ ಆ ದುಡ್ಡನ್ನು ಕೂಡಿಟ್ಟು ಈಗ ಲೀಸ್ ಮನೇಲಿದ್ದೀನಿ ನಾನು. ಈಗ ಬ್ಲೌಸ್ ರೇಟೆಲ್ಲ ಜಾಸ್ತಿ ಆಯಿತು ಸ್ಟಿಚಸ್ದು, ಹಾಗಾಗಿ ಇನ್ನೂ ಖುಷಿ ನನಗೆ. ಬ್ಲೌಸೆಲ್ಲ ಚೆನ್ನಾಗಿ ಹೊಲಿತೀನಿ ಈಗ ನಾನು. ಆ್ಯರಿ ವರ್ಕ್ಗೂ ಕೂಡ ಕೊಡ್ತೀನಿ. ಬೇರೆಯವ್ರ ಕಡೆ ಆ್ಯರಿ ವರ್ಕ್ಗೆ ಕೊಟ್ಬಿಟ್ಟು ಒಂದು ಎರಡು ಸಾವಿರ ಡಿಸೈನ್ ಅಂದರೆ ನನ್ನ ಕಸ್ಟಮರ್ ಹತ್ರ ಒಂದು ಮೂರು ಸಾವಿರ ತೊಗೋತೀನಿ, ನನಗೆ ಅದರಿಂದ ಕೂಡ ಒಂದು ಸಾವಿರ ಕಮಿಷನ್ ಸಿಗುತ್ತೆ. ಈ ಥರ ಮಾಡಿ ನಾನು ಸಂಪಾದನೆ ಮಾಡ್ತಿದ್ದೀನಕ್ಕ. ಈಗ ತಿಂಗಳಿಗೆ ಅಮ್ಮಮ್ಮ ಅಂದರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಾನೇ ದುಡಿತಾ ಇದ್ದೀನಿ. ನಮ್ಮ ಮನೆಯವ್ರ ಸಂಬಳಕ್ಕಿಂತ ನನ್ನ ಸಂಬಳನೇ ಜಾಸ್ತಿ ಇದೆ. ಈಗ ಒಂದು ಒಳ್ಳೆ ಮನೆಯಲ್ಲಿ ಲೀಸ್ಗಿದ್ದೀವಿ. ಆಗ ನಾವು ಇದ್ದಂಥ ಮನೆಗೆ ನೀರು ಕೂಡ ತೊಂದರೆ, ಈಗ ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಿದ್ದೀವಿ. ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗಿದೆ. ಮಗಳ ಮಗಳನ್ನ ಕೂಡ ಸ್ಕೂಲಿಗೆ ಹಾಕಾಯಿತು. ಈಗ ನನ್ನ ಲೈಫ್ ಚೆನ್ನಾಗಿದೆ. ಈಗ ನನ್ನನ್ನು ಹುಡ್ಕೊಂಡು ನನ್ನ ನಾದಿನಿ, ನಮ್ಮ ಅತ್ತೆ ಎಲ್ಲರೂ ಬರ್ತಾರೆ, ಮನೆಗೆ ಬಾ ಒಟ್ಟಿಗೆ ಇರೋಣ ಅಂತಾರೆ. ಬಟ್ ನನಗೆ ಆ ಕಷ್ಟ, ಆ ನೋವನ್ನು ನಾನು ಮರೆಯಲ್ಲ ಅಕ್ಕ. ನಾನೀಗ ನಿಮ್ಮ ವಿಡಿಯೋಸ್ ಕೂಡ ನನಗೆ ಹೆಲ್ಪ್ಫುಲ್ ಆಯಿತು ಸೇವಿಂಗ್ಸಲ್ಲಿ. ನನ್ನ ಮಗಳಿಗೆ ಈಗಲೇ ನಾನು ಒಂದು ಚಿಕ್ಕದಾಗಿ ಒಂದು ಚೈನ್ ಮಾಡಿಸಿದ್ದೀನಿ, ಎರಡು ವಾಲೆ ಮಾಡಿಸಿದ್ದೀನಿ, ಮತ್ತು ಚಿಕ್ಕದಾಗಿ ಬಳೆ ಕೂಡ, ಅಂದರೆ ಬೆಳ್ಳಿ ಬಳೆ ಹೇಳಿರೋದವರು ಮಾಡಿಸಿದ್ದೀನಿ, ಕಾಲು ಚೈನ್ ತೆಗೆದಿದ್ದೀನಿ ಅಕ್ಕ. ನನ್ನ ಸೇವಿಂಗ್ಸಲ್ಲಿ ನಾನು ಒಡವೆ ತೆಗೆದಿದ್ದೀನಿ. ನಮ್ಮ ಮನೆಯವ್ರ ಸೇವಿಂಗ್ಸಲ್ಲಿ ನಾನು ಚಿಟ್ ಕೂಡ ಹಾಕ್ಕೊಂಡಿದ್ದೀನಿ ಅಕ್ಕ. ಅಕ್ಕಪಕ್ಕ ಇರೋರ ಹತ್ರನೇ ನನ್ನ ವ್ಯವಹಾರ ಎಲ್ಲ ನನ್ನ ಅಕ್ಕಪಕ್ಕ ಇರುವಂಥ ಲೇಡೀಸ್ ಹತ್ರ ಇಟ್ಕೊಳ್ತೀನಿ. ಜಾಸ್ತಿ ಯಾರ ಹತ್ರನೂ ಪರ್ಸ್ನಲ್ ಮಾತಾಡೋಕ್ಕೆ ಹೋಗಲ್ಲ, ಯಾರ ಮನೆ ವಿಷಯನೂ ಮಾತಾಡಲ್ಲ, ನನ್ನ ವಿಷಯನೂ ಯಾರ ಹತ್ರ ಹೇಳೋಕ್ಕೆ ಹೋಗಲ್ಲ. ಅಚ್ಚುಕಟ್ಟಾಗಿ ನನ್ನ ಲೈಫ್ನ, ನನ್ನ ಸಂಸಾರನ ನಡ್ಸ್ಕೊಂಡು ಹೋಗ್ತಾ ಇದ್ದೀನಕ್ಕ. ನನ್ನ ಜೀವನ ಈಗ ಬೆಟರ್ ಆಗಿದೆ. ನಿಮ್ಮ ವೀಡಿಯೋಸ್ ಕೂಡ ಮನಿ ಸೇವಿಂಗ್ಗೆ ಹೆಲ್ಪ್ಫುಲ್ ಆಯಿತು, thank you ಅಕ್ಕ ಅಂತ ಒಂದು ಲಾಂಗ್ ಕಮೆಂಟನ್ನು ಕಳಿಸಿದ್ರು. ಯೋಚನೆ ಮಾಡಿ, ಇದನ್ನು ಹೇಳೋದಕ್ಕೆ ನನಗೆ ಇಷ್ಟು ಸುಸ್ತಾಗ್ತಾ ಇದೆ ಮತ್ತು ಅವ್ರು ಎಷ್ಟು ನೋವು ತಿಂದಿರಬೇಡ. ಖಂಡಿತವಾಗ್ಲೂ ಒಂದು ಹೆಣ್ಣು ಈ ಮೂರು ಪರಿಸ್ಥಿತಿಗಳನ್ನು ಬಂದು ಮರೆಯಲ್ಲ. ಒಂದು, ತಾನು ಪೀರಿಯಡ್ ಆಗಿರೋವಾಗ ಯಾರು ಹೇಗೆ ಟ್ರೀಟ್ ಮಾಡಿರ್ತಾರೆ ಅದನ್ನು, ಪ್ರೆಗ್ನೆನ್ಸಿಯಲ್ಲಿರಬೇಕಾದ್ರೆ ಯಾರು ಹೇಗೆ ಟ್ರೀಟ್ ಮಾಡಿರ್ತಾರೆ ಅದನ್ನು, ಆಫ್ಟರ್ ಡೆಲಿವರಿ ಬಾಣಂತನದಲ್ಲಿ ಏನು ಟ್ರೀಟ್ ಮಾಡಿರ್ತಾರೆ ಅದನ್ನು, ಅದು ಒಳ್ಳೆಯದಾಗಿರಲಿ ಇಲ್ಲ ಕೆಟ್ಟದಾಗಿರಲಿ, ಈ ಎರಡನ್ನೂ ಕೂಡ ತ ಆ ಹೆಣ್ಣು ಸಾಯೋವರೆಗೂ ಮರೆಯಲ್ಲ. ಯಾಕಂದರೆ ಎಮೋಷ್ನಲಿ ತುಂಬಾ ಟೆನ್ಷನ್ ಆಗೋದು ಆ ಟೈಮಲ್ಲೇ. ಪೀರಿಯಡ್ಸ್ ಆಗಿರ್ಬೋದು, ಇಲ್ಲ ಪ್ರೆಗ್ನೆನ್ಸಿ ಆಗಿರ್ಬೋದು, ಆಫ್ಟರ್ ಡೆಲಿವರಿ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ ತುಂಬ ಹಾರ್ಮೋನಲ್ ಚೇಂಜಸ್ಸಿಂದ ತುಂಬ ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ತೀವಿ. ಆವಾಗ ನಮಗೆ ಒಂದು ಪ್ರೀತಿ, ಆದರಣೆ, ಒಂದು ಒಂದು ಹೆಲ್ಪ್ ಮಾತು ಕೂಡ ಇಲ್ಲ ಅಂದಮೇಲೆ ಈ ಸಂಬಂಧಗಳು, ಈ ಫ್ರೆಂಡ್ಶಿಪ್ಪು, ಅಕ್ಕಪಕ್ಕ ಇರುವಂಥವರೇ ಆಗಿರ್ಬೋದು, ಇವರೆಲ್ಲ ಯಾಕೆ ಅನ್ಸ್ಬಿಡತ್ತಲ್ವ? ಅದು ನಾವು ಅವ್ರಿಗೆ ತುಂಬಾ ಹೆಲ್ಪ್ ಮಾಡಿದ್ದೀವಿ, ನಮ್ಗೆ ಯಾರೂ ಮಾಡ್ತಿಲ್ಲ ಅಂದರೆ ಇನ್ನೂ ನೋವು ಅಲ್ವಾ? ಸೊ ಈಕೆಯನ್ನು ನೋಡಿ ನಾನು ಕೂಡ ಪಾಠ ಕಲಿತೆ. ಏನಂದರೆ ಹೌದು ಅಲ್ವಾ, ಎಷ್ಟು ಒಳ್ಳೆಯ ಮಾತು, ಕುಗ್ಗದೆ ತನ್ನ ಲೈಫ್ಗೋಸ್ಕರ ನಿಂತಿದ್ದಾರೆ ನೋಡಿ. ಅವ್ರ ಅವ್ರ ಟ್ಯಾಲೆಂಟ್ ಏನಿದೆಯೋ ಅದನ್ನು ಅವು ಅದನ್ನು ಹೊರಗಡೆ ತಂದಿದ್ದಾರೆ. ಆ್ಯರಿ ವರ್ಕ್ ಮಾಡಿಸೋದಾಗ್ಬೋದು ನೋಡಿ, ಆ್ಯರಿ ವರ್ಕ್ ಅವ್ರು ಮಾಡ್ತಿಲ್ಲ, ಬೇರೆಯವ್ರ ಕೈಯಲ್ಲಿ ಮಾಡಿಸಿ ಅದ್ರ ಮೇಲೆ ಒಂದಷ್ಟು ಕಮಿಷನ್ ಅಂತ. ಮತ್ತು ಬಟ್ಟೆ ಹೊಲಿಯೋದು, ನನಗೇನು ಗೊತ್ತಿದೆ, ನನಗೇನು ಗೊತ್ತಿಲ್ಲ ಅಂತ ಒಂದು ಮೂಲೆಯಲ್ಲಿ ಕೂತಿದ್ದಿದ್ರೆ ಇಷ್ಟುವರೆಗೂ ಬರೋಕ್ಕಾಗಲ್ಲ ಅಲ್ವಾ? ಸಂಪಾದನೆ ಮಾಡಿದ್ರೇ ಇವಾಗ ಮರ್ಯಾದೆನೇ ಕೊಡ್ತಾರೆ. ಸೊ ಇದು ಬಂದು ಆಕೆಯಿಂದ ನಾನು ಕಲ್ತಂಥ ಪಾಠ ಬಂದು, ಬಿಡದೆ ಪ್ರಯತ್ನ ಪಡುವಂಥದ್ದು. ಸೊ ನಾವೆಲ್ಲರಿಂದ ಎಲ್ಲವನ್ನ ಕಲಿಬೇಕು, ಎಲ್ಲನೂ ನಮಗೆ ಗೊತ್ತಿಲ್ಲ ಅಲ್ವಾ. ನಾನು ಕೂಡ ಎಷ್ಟೋ ವೀಡಿಯೋಸಲ್ಲಿ ಹತ್ಕೊಂಬಿಡಿ, ನಿಮ್ಗೆ ಎಷ್ಟೇ ದುಃಖ ಇದ್ದರೂ ಹತ್ಕೊಂಡು ತೀರಿಸ್ಕೊಂಬಿಡಿ. ಫಸ್ಟು ನಿಮ್ಗೆ ಎಷ್ಟು ಸಮಾಧಾನ ಆಗುತ್ತೋ, ಅರ್ಧ ಗಂಟೆ ಅಲ್ಲ ಒನ್ ಅವರ್ ಆಗಲಿ ಚೆನ್ನಾಗಿ ಅಳಿ, ಒಂದು ಮೂಲೆಯಲ್ಲಿ ಒಂದು ರೂಮಲ್ಲಿ ಬಾಗ್ಲು ಹಾಕ್ಕೊಂಡು ಚೆನ್ನಾಗಿ ಹತ್ಬಿಡಿ. ಹತ್ತು ಇನ್ನು ಕಣ್ಣೀರೇ ಬರ್ತಿಲ್ಲ, ದುಃಖ ಸ್ವಲ್ಪ ಕಮ್ಮಿ ಆಯಿತು ಅಂದಾಗ ನಿಮ್ಮ ಸ್ಟ್ರೈಟಾಗಿ ಬಚ್ಚಲ ಮನೆಗೆ ಹೋಗಿ ಫೇಸ್ ವಾಶ್ ಮಾಡಿ, ಚೆನ್ನಾಗಿ ತಣ್ಣೀರಲ್ಲಿ ಫೇಸ್ ವಾ ಫೇಸ್ ವಾಶ್ ಮಾಡಿ, ಕೈಕಾಲುಗಳನ್ನು ತೊಳ್ಕೊಳ್ಳಿ, ಹೋಗಿ ಒಂದು ಲೋಟ ನೀರು ತಣ್ಣೀರು ಕುಡೀರಿ, ಆಮೇಲೆ ಪ್ರೇಯರ್ ಮಾಡಿ. ಆವಾಗ ಬರುತ್ತೆ ನೋಡಿ ಒಂದು ಧೈರ್ಯ, ಒಂದು ಮನಸ್ಥೈರ್ಯ, ಒಂದು ಏನು ಹೇಳೋದು, ಯಾರೇನು ನನ್ನ ಮುಂದೆ ಅನ್ನೋಷ್ಟು ಮಟ್ಟಕ್ಕೆ ಧೈರ್ಯ ಬರುತ್ತೆ. ಇದು ನನ್ನ ಲೈಫಲ್ಲಿ ನಾನು ನೋಡಿದ್ದೀನಿ. ಸೊ ಅವರು ಕೂಡ ಅದನ್ನೇ ಮಾಡಿದ್ದಾರೆ. ಒಂದು ಸ್ಟ್ರಾಂಗ್ ಮೆಚೂರ್ಡ್ ವುಮೆನ್ ಹೇಗಿರ್ತಾರೆ ಗೊತ್ತಾ? ಅಳದೇ ಇರಲ್ಲ, ಹತ್ಕೊಂಡೇ ಹತ್ಕೊತಾರೆ. ಸ್ವಲ್ಪ ಹೊತ್ತು ಅಳು, ಆಮೇಲೆ ಫೇಸ್ ವಾಶ್, ಆಮೇಲೆ ಫ್ರೆಶಸ್. ಇದೇ ಒಂದು ಮೆಚೂರ್ಡ್ ವುಮೆನ್ಗೆ ಗುರುತು. ನಾವು ಯಾವಾಗಲೂ ಹತ್ಕೊಂಡೇ ಇರೋದು ಅದು ನಮ್ಮ ಬಲಹೀನತೆ. ಆದರೆ ನಾವು ಅತ್ತು ಎದ್ದು ಸಾಧಿಸ್ತೀವಲ್ಲ, ಅದು ನಮ್ಮ ಬಲ. ಇದು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಿರೋದು. ಜೀವನದಲ್ಲಿ ಕಷ್ಟ ಖಂಡಿತವಾಗ್ಲೂ ಬರುತ್ತೆ, ಬರಲ್ಲ ಅಂತ ನಾನು ಹೇಳೋದೇ ಇಲ್ಲ, ಬಂದಿಲ್ಲ ಅಂತಲೂ ಹೇಳಲ್ಲ. ನಾನು ಅಷ್ಟೇ ತುಂಬ ಕಷ್ಟಪಟ್ಟಿದ್ದೀನಿ. ವೀಡಿಯೋಸಲ್ಲಿ ಕೂಡ ನಿಮಗೆ ಹೇಳಿರ್ತೀನಿ. ತುಂಬ ಅಕ್ಕಪಕ್ಕ ಇರಬಹುದು, ರಿಲೇಟಿವ್ಸ್ ಆಗಿರ್ಬೋದು, ಪ್ರೆಗ್ನೆನ್ಸಿ ಟೈಮಲ್ಲಿ, ಆಫ್ಟರ್ ಡೆಲಿವರಿ ತುಂಬಾ ಕಷ್ಟಗಳು ಇದ್ದೇ ಇರುತ್ತೆ. ಬಟ್ ಅದನ್ನು ನಾವು ಮೀರಿ ಹೇಗೆ ಹೊರಗೆ ಬರ್ತೀವಿ ಅನ್ನೋದೇ ಪಾಯಿಂಟು. ಅಲ್ಲೇ ಕೂತ್ಕೊಂಡ್ರೆ ನಮ್ಮನ್ನು ಹೇಡಿ ಅಂದ್ಬಿಡ್ತಾರೆ. ಯಾವತ್ತೂ ಹೆಣ್ಮಕ್ಳಿಗೆ ಧೈರ್ಯ ಹತ್ತು ಪಟ್ಟು ಜಾಸ್ತಿ ಅಂತ ಹೇಳ್ತಾರೆ. ಆ ಧೈರ್ಯವನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೊಂಬಿಟ್ರೆ ನಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ನಾವು ಡಿಪೆಂಡಾಗಿ ಇರಲ್ಲ, ನಾವು ಇಂಡಿಪೆಂಡೆಂಟ್ ವಿಮೆನ್ ಆಗಿರ್ಬೋದು. ದುಡ್ಡು ಕಾಸಾಗ್ಬೋದು, ಒಂದು ವ್ಯವಹಾರದಲ್ಲಾಗ್ಬೋದು, ಇನ್ನೊಬ್ರ ಹತ್ರ ಸಹಾಯನೇ ಬೇಕಾಗಿಲ್ಲ. ಈಗ ಒಂದು ಗಾಡಿ ಓಡಿಸೋದು ಕಲ್ತ್ಬಿಟ್ರೆ ಯಾರನ್ನು ಬೇಲಾಡೋ ಅವಶ್ಯಕತೆ ಇರಲ್ಲ, ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ನಮಗೆ ಬೇಕಾಗಿರೋದನ್ನ ನಾವು ತೊಗೊಂಬರ್ಬೋದು. ಅದೇ ನಾವು ಗಾಡಿ ಓಡ್ಸೋಕೆ ಬಂದಿಲ್ಲ ಅಂದರೆ ಯಾರನ್ನಾದರೂ ಕೇಳಬೇಕು, ಬೇಲಾಡಬೇಕು, ಇಲ್ಲ ನಾವೇ ನಡ್ಕೊಂಡು ಹೋಗಬೇಕು, ಈ ಪರಿಸ್ಥಿತಿ. ಸೊ ಈ ಥರ ಸಣ್ಣ ಪುಟ್ಟ ವಿಷಯಗಳನ್ನು ನಾವು ಬಂದು ದಿನ ದಿನ ಗ್ರೋತ್ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನಮ್ಮ ಲೈಫಲ್ಲಿ ನಾವು ಚೆನ್ನಾಗಿರ್ಬೋದು. ಇದು ಈ ವಿಡಿಯೋದಲ್ಲಿ ನಾನು ಹೇಳಕ್ಕೆ ಹೊರಟಿದ್ದು. ಬಟ್ ಆ ಕಮೆಂಟ್ ಅಂತೂ ತುಂಬಾ ಇನ್ಸ್ಪೈರ್ ಆಗಿ ತಗೊಂಡೆ ನಾನು. ನಿಜ ಅಲ್ವಾ, ಹೆಣ್ಮಗು ಅಂದರೆ ಏನು ಅಷ್ಟೊಂದು ಚೀಪಾ? ನಾವು ಹೆಣ್ಣೆ, ಒಂದು ಅತ್ತೆ ಆದವರು ಹೆಣ್ಣೆನೆ. ಆದರೆ ಅವರೆಲ್ಲ ಯಾಕೆ ಅರ್ಥ ಮಾಡ್ಕೊಳ್ಳವಲ್ವೋ ನನಗೆ ಗೊತ್ತಿಲ್ಲ. ಬಟ್ ಓಕೆ, ಹೆಣ್ಣಾಗಿದ್ರೆ ಏನು, ನಾವೇ ಅಲ್ವಾ ಶಕ್ತಿ ಭೂಮಿಗೆ. ಸೊ ನಾವು ಹೆಣ್ಣಾಗಿದ್ದು ನಿಂತು ಸ್ಟ್ಯಾಂಡಾಗಿ ನಿಲ್ಲೋಣ ಬಿಡಿ. ಯಾರೇನು ನಮಗೆ ಕೊಡೋದು, ಯಾರೇನು ನಮ್ಗೆ ಹೆಲ್ಪ್ ಮಾಡೋದು, ಯಾರೇನು ನಮ್ಮ ಹೆಲ್ತ್ ಇಶ್ಯೂಸ್ನ ಬಂದು ಕೇಳೋದು, ನೀನು ಊಟ ಮಾಡ್ದ ಅಂತ ಯಾರೇನು ನಮ್ಮನ್ನು ಕೇಳೋದು, ನಮ್ಮನ್ನು ನಾವು ಕೇಳ್ಕೊಳ್ಳೋಣ, ಹೇ ಊಟ ಮಾಡ್ದ ಹೆಲ್ದಿ ಫುಡ್ ಇವತ್ತು, ಇವತ್ತು ಜಾಸ್ತಿ ಕೆಲಸ ಇದೆ, ಹೋಗು ಒಂದು ಹೆಲ್ದಿ ಫುಡ್ ತಗೋ, ಚೆನ್ನಾಗಿ ರೆಸ್ಟ್ ಮಾಡು, ತುಂಬ ಟಯರ್ಡಾಗಿದೆಯಾ ಹೋಗಿ ರೆಸ್ಟ್ ಮಾಡು. ನಮಗೆ ನಾವು ಹೇಳ್ಕೊಳ್ಳೋಣ, ಹೇಳೋರು ಆಗೋರು ಯಾರೂ ನಮಗೆ ಯಾವತ್ತೂ ಬರಲ್ಲ. ಇದು ಬಂದು ನಾವು ಮನಸ್ಸಲ್ಲಿ ಅರ್ಥ ಮಾಡ್ಕೋಬೇಕು ಕಣ್ರಿ. ಯಾಕಂದರೆ ನಮ್ಮ ಜೀವನದಲ್ಲಿ ಯಾರೂ ನಮಗೆ ಸಾಯೋ ಗಂಟ ನಮ್ಮ ಜೊತೆ ಬರಲ್ಲ. ನಿಜವಾಗ್ಲೂ ಹೇಳ್ತೀನಿ, ಜೊತೆ ಇರೋರೇ ನಮ್ಮನ್ನು ಅಲ್ಗಳಿತಾರೆ, ಜೊತೆಗೆ ಹುಟ್ಟಿರೋರು ಹಲ್ಗಳಿತಾರೆ, ಹೆತ್ತೋರು ಹಲ್ಗಳಿತಾರೆ, ನಮಗೆ ಗೊತ್ತಿರೋರೆಲ್ಲ ಹಲ್ಗಳಿತಾರೆ. ಸೊ ಅದಕ್ಕೆಲ್ಲ ನಾವು ಹೆದರ್ಕೊಂಬಿಟ್ರೆ ನಾವು ಜಾಸ್ತಿ ಯಾರಿಗೂ ಡಿಪೆಂಡ್ ಆಗೋದು ಬೇಡ. ನಾವು ಯಾವತ್ತಿದ್ರೂ ನಮಗೇನೆ, ಅದು ಮನಸ್ಸಲ್ಲಿರಲಿ, ಓಕೆನಾ? ಇವತ್ತಿನ ವಿಡಿಯೋ ಹೇಗಿತ್ತು ನಿಮಗೆ? ನಿಜವಾಗ್ಲೂ ಇಷ್ಟ ಆಯಿತಾ? ಆ ಕಮೆಂಟ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು? ಆ ಹೆಣ್ಣಿನ ಬಗ್ಗೆ ತಿಳ್ಕೊಂಡ್ರಾ? ಎಷ್ಟು ಖುಷಿ ಅಲ್ಲ? ನಾನು ಹಂಗೇನೆ ಆ ಕಮೆಂಟ್ ಓದೋವಾಗ, ಕಮೆಂಟ್ ಓದಿ ಮುಗಿಸೋ ಅಷ್ಟೊತ್ತಿಗೆ ನನ್ನ ಕಣ್ಣೀರು ಎಷ್ಟು ಬಂತು ಗೊತ್ತಾ? ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ ಎಲ್ಲರಿಗೂ ನಾವೊಂದು ಎಮೋಷನ್ ಆಗಿಬಿಡ್ತೀವಿ. ನಾನಂತೂ ಈ ಥರ ಒಂದು ಕಮೆಂಟ್ಗಳು ಕಳಿಸಿದ್ರೆ ಖಂಡಿತವಾಗ್ಲೂ ಫುಲ್ಲಾಗೆ ಕನೆಕ್ಟ್ ಆಗಿಬಿಡ್ತೀನಿ, ತುಂಬ ಹತ್ಕೊಂಡ್ಬಿಡ್ತೀನಿ. ಆ ಕತೆ ಒಳಗಡೆನೆ ಹೋಗಿ ಒಂದು ಫಿಲಮ್ ನೋಡ್ದಂಗೆ ಇರುತ್ತೆ ನನಗೆ. ಸೊ ನಾನು ಹೇಳೋವಾಗೆ ನನಗೆ ಹಿಂಗಾಗ್ತಿದೆ, ಪಾಪ ಆಕೆಯ ಲೈಫಲ್ಲಿ ಎಷ್ಟರ ಮಟ್ಟಕ್ಕೆ ಕಷ್ಟಪಟ್ಟಿರಬೇಕು ಅಲ್ಲ. ನಿಜವಾಗ್ಲೂ ಇದೆಲ್ಲ ಒಂದು ಒಳ್ಳೆಯ ವಿಷಯ. ಅದಕ್ಕೆ ನಾನು ನಿಮ್ಗೆ ಹೇಳೋದು, ನಿಮ್ಮ ಟ್ಯಾಲೆಂಟ್ ಏನೈತೆ ಹೊರಗಡೆ ತೊಗೊಂಬನ್ನಿ. ಯಾರೇನಂತಾರೆ ಯಾರೇನನ್ನಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಬೇಕಾಗಿಲ್ಲ. ಆದಷ್ಟು ನಿಮ್ಮ ಕೈಲಿ ಏನು ಸಾಧನೆ ಮಾಡೋದಕ್ಕೆ ಸಾಧ್ಯನೋ ಅದಕ್ಕೆ ಸ್ಟ್ಯಾಂಡ್ ನಿಲ್ಲಿ. ಮನೇಲಿರೋರನ್ನ ನೀವು ಹೇಗೆ ಒಪ್ಪಿಸ್ಬೇಕೋ ಹಾಗೆ ನ್ಯಾಕಾಗಿ ಒಪ್ಪಿಸಿ. ನಿಮ್ಮ ಕಡೆ ಆಗಿದ್ದ ಪ್ರಯತ್ನ ನೀವು ಮಾಡಿ, ಒಂದು ನಾಲ್ಕು ಕಾಸು ದುಡ್ಕೊಳ್ಳಿ, ಒಂದಷ್ಟು ಒಡವೆ ಅಂತ ತೆಕ್ಕೊಳ್ಳಿ, ನಿಮ್ಮ ಫಿಕ್ಸ್ಡ್ ಡೆಪಾಸಿಟಲ್ಲಿ ಒಂದಿಷ್ಟು ಲಕ್ಷ ಅಂತ ಹಾಕಿಟ್ಕೊಳ್ಳಿ. ನಿಮ್ಗೆ ಹೆಣ್ಮಗು ಇದೆಯಾ, ಇವಾಗಲಿಂದನೇ ಒಡವೆ ಸೇರಿಸಿಡಿ, ಒಂದು ಐವತ್ತು ಗ್ರಾಮ್ ಒಳಗಡೆ ಒಡವೆ ಸೇರಿಸಿಟ್ಬಿಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ನಿಮ್ಮ ಮಗಳಿಗೋಸ್ಕರ ನಿಮ್ಮ ಮಗನಿಗೋಸ್ಕರ ಮಾಡಿ. ಎಜುಕೇಷನ್ ಬಿಲ್ಡ್ ಮಾಡಿ ನಿಮ್ಮ ಮಕ್ಳಿಗೆ. ನಾನು ಹೇಳ್ತಿರೋದು ನೀವು ಇರೋವರೆಗೂ ಮಾಡ್ತಾ ಹೋಗ್ಬೋದಲ್ಲ. ನಾನು ಇವತ್ತೇ ಮಾಡಿ ನಾಳೆನೇ ಮಾಡಿಬಿಡಿ ಅಂತ ಹೇಳ್ತಿಲ್ಲ, ಇಲ್ಲ ಒಂದು ವರ್ಷದಲ್ಲೇ ಮಾಡಿ ಅಂತ ಹೇಳಿಲ್ಲ, ಅದೆಲ್ಲ ಕಷ್ಟನೇ. ಬಟ್ ದಿನ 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 ಹನಿ ಹನಿ ಸೇಳಿದ್ ಸೇರಿದ್ರೇ ಹಳ್ಳ ಅಲ್ವಾ? ಯಾವುದೇ ಕಾರಣಕ್ಕೂ ಯಾವುದೂ ಬೇಗ ನಮಗೆ ಸಿಗಲ್ಲ, ಎಲ್ಲನೂ ಲೇಟಾಗೆ ಸಿಗೋದು. ಸೊ ಲೇಟಾಗಿ ಸಿಗೋವಾಗ ಅದ್ರ ಬೆಲೆ ಜಾಸ್ತಿ, ಅದನ್ನು ತಿಳ್ಕೊಳ್ಳಿ. ಆದಷ್ಟು ಎಜುಕೇಷನ್ ಏನಾದರೂ ಇಂಪ್ರೂವ್ ಆಗಬೇಕಾ, ಮನೆಯಿಂದನೇ ಓದೋದಕ್ಕೆ ಟ್ರೈ ಮಾಡಿ. ಎಜುಕೇಷನ್ ತುಂಬಾ ಪವರ್ಫುಲ್ಲು. ನಾವು ಎಲ್ಲೋದ್ರೂ ನಮ್ಮ ವಿದ್ಯೆ ನಮ್ಮನ್ನು ಕೈ ಬಿಡಲ್ಲ. ಸೊ ಈ ಥರ ನಾವು ನಿಂತ್ಕೊಂಡ್ರೇ ನಾಳೆ ದಿವಸ ಯಾರ ಮುಂದೆನೂ ತಲೆ ಬಾಗೋದೋ ಕೈ ಚಾಚೋದೋ ಇರಲ್ಲ, ಚೀತು ಅನ್ಸ್ಕೊಳ್ಳೋ ಅಂತಹ ಮಾತು ಇರಲ್ಲ. ನಮ್ಮನ್ನು ನೋಡಿದ್ರೆ ಒಂದು ಗೌರವ ಬರಬೇಕು, ಆ ಥರ ನಮ್ಮನ್ನು ನಾವು ಬೆಳೆಸ್ಕೋಬೇಕು. ಓಕೆ ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಅದನ್ನೇ ನಾನು ಹೇಳಬೇಕು ಅಂತ ಹೊರಟೆ. ಸುಮಾರು ವಿಡಿಯೋ ಸುಮಾರು ವಿಷಯಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಹೇಳಿದ್ದೀನಿ ಕೂಡ. ಇನ್ಸ್ಪೈರ್ ಆಗಿ ತಗೊಳ್ಳಿ ಲೈಫನ್ನು. ಹಾಗೆ ವೀಡಿಯೋಸ್ ಬಂದು ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಬ್ಸ್ ಶೇರ್ ಮಾಡಿ. ಮೇಯ್ನಾಗಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಅಟ್ಲೀಸ್ಟ್ ಒಂದು ಹಾಯ್ ಅಂತ ಕಮೆಂಟ್ ಆದರೂ ಮಾಡಿ, ಓಕೆನಾ?
ಬಸ್ಸಾರು ಮುಗಿಸ್ಬಿಟ್ಟೆ. ಸಾರು ತುಂಬ ಟೇಸ್ಟಾಗಿತ್ತು, ಎಳೆ ಸೊಪ್ಪಲ್ವ, ತುಂಬ ಚೆನ್ನಾಗಾಗಿತ್ತು. ಸೊ ಬೇಳೆ ಹೆಚ್ಚಿಗೆನೇ ಹಾಕಿ ಮಾಡಿದೆ, ನನಗೆ ತುಂಬ ಇಷ್ಟ ಬೇಳೆ ಎಲ್ಲ ಜಾಸ್ತಿ ಇದ್ದರೆ. ಸೊ ಬಸ್ಸಾರಿಗೆ ಸಿಲ್ಕರ್ವೆ ಸೊಪ್ಪು ಹಾಕಿ ಮಾಡಿದಂಥದ್ದು ಪಲ್ಯ ರೆಡಿ ಆಯಿತು. ಹಾಗೆಯೇ ಸಾರು ಕೂಡ ಒಂದು ಸ್ವಲ್ಪ ಕುದೀಲಿ ಅಂತ ಇಟ್ಟಿದ್ದೀನಿ. ಒಂದು ಎರಡು ಮೂರು ಕುದಿ ಇಲ್ಲ ಒಂದು ಐದಾರು ಕುದಿ ಬಂದಿದ್ದ ತಕ್ಷಣವೇ ತಟ್ಟೆ ಮುಚ್ಚಿಬಿಡ್ತೀನಿ, ಆಫ್ ಮಾಡಿಬಿಡ್ತೀನಿ. ಜಾಸ್ತಿ ಕುದ್ಸೋಕೆ ಹೋಗಲ್ಲ, ಒಂಥರ ಒಂಥರ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ, ಫ್ರೆಶ್ನೆಸ್ ಹೋಗ್ಬಿಡುತ್ತೆ. ಒಂದು ಸ್ವಲ್ಪ ಕುದಿಸ್ಬಿಟ್ಟು ಆಮೇಲೆ ನಾನು ಎತ್ತಿಡ್ತೀನಿ. ಎಲ್ಲ ಹುರಿದೇ ಹಾಕಿರೋದು, ಆದ್ರೂ ಜಾಸ್ತಿ ಕುದ್ಸೋಕೆ ಹೋಗಲ್ಲ. ಒಂದೆರಡು ಮೂರು ತಿರುವು ಕೊಟ್ಟು ಪಲ್ಯ ಕೂಡ ರೆಡಿ ಆಯಿತು, ಅದನ್ನು ಕೂಡ ಮುಗಿಸ್ದೆ. ಸಾರು ಕೂಡ ಮುಗೀತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಅಡುಗೆ ಕೆಲಸ ಎಲ್ಲ ಮುಗೀತು, ಸಂಜೆಗೆ ಇನ್ನೇನು ಒಂದು ಸ್ವಲ್ಪ ಫ್ರೀ ಆಗಿರ್ಬೋದು. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.